Hello friends, good morning ಎಲ್ರಿಗೂ. ನಿನ್ನೆ ಸಂಜೆಯಿಂದ ಇಡೀ ರಾತ್ರಿ ಮಳೆ ಬಂದಿದೆ. ಗುಡುಗು ಸಿಡಿಲು ತುಂಬಾನೇ ಇತ್ತು. ಸುಮಾರು ಒಂದ್ ಗಂಟೆವರೆಗೂ ಗುಡುಗು ಸಿಡಿಲು ಇತ್ತು. ಅದಾದ್ಮೇಲೆ ಗಡಿ ಗಡಿ ಕರೆಂಟ್ ಕೂಡ ಹೋಗ್ತಾ ಇತ್ತು, ಬರ್ತಾ ಇತ್ತು. ಬಟ್ ಆದ್ರೂ ಇವತ್ತು ವೆದರ್ ತುಂಬಾನೇ ಕೂಲ್ ಆಗಿ ಚೆನ್ನಾಗಿದೆ. ಫ್ರೆಂಡ್ಸ್, ಟೀನೆಲ್ಲ ಮಾಡಿಟ್ಟು ಈಗ ನಾನು ಹಾಲು ಕೂಡ ಬಿಸಿಗಿಟ್ಟಿದ್ದೀನಿ. ಹಾಗೆಯೇ ನಾನು ಡಿಟಾಕ್ಸ್ ಡ್ರಿಂಕ್ ರೆಡಿ ಮಾಡ್ಕೊಳ್ಳಿಕ್ಕೆ ನೀರ್ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವತ್ತು ಖಾಲಿ ಜೀರಿಗೆಯಿಂದ ಮಾತ್ರ ನಾನು ಡಿಟಾಕ್ಸ್ ಡ್ರಿಂಕ್ ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಬೇರೆ ಏನು ಯೂಸ್ ಮಾಡ್ಕೊಳ್ತಿಲ್ಲ. ನೋಡಿ, ನೀರ್ ಕೂಡ ಚೆನ್ನಾಗಿ ಕುದೀತಾ ಇದೆ. ಇದನ್ನೀಗ ನಾರ್ಮಲ್ ಆಗಿ ನಾನು ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಡಿಟಾಕ್ಸ್ ಡ್ರಿಂಕ್ ನ ಕುಡ್ಕೊಳ್ತೀನಿ. ಇನ್ನೇನಿದ್ರು ಮತ್ತೆ ಮಿಕ್ಕಿದ ಕೆಲಸ ಸ್ವಲ್ಪ ಆರಾಮಾಗಿ ಇದು ಕುಡಿದ್ರೇನೆ ಬೆಳಿಗ್ಗೆ ಹೊತ್ತು ಸ್ವಲ್ಪ ರಿಲೀಫ್ ನನ್ಗೆ. ಅದಾದ್ಮೇಲೆ ಇನ್ನು ಇವತ್ತು ಅವಲಕ್ಕಿ ಮಾಡೋಣ ಅನ್ಕೊಂಡಿದ್ದೀನಿ ತಿಂಡಿಗೆ. ಹಾಗಾಗಿ ಮಕ್ಕಳಿಗೆ ಫುಲ್ ಡೇ ಇರೋದ್ರಿಂದ ಅವಲಕ್ಕಿ ತಗೊಂಡೋಗಕ್ ಆಗಲ್ಲ ಅಂತೇಳಿ ಅವರಿಗೆ ನಾನು ಸ್ವಲ್ಪ ವೆಯ್ಟ್ ರೆಸ್ಟ್ ನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಅವಲಕ್ಕಿ ಮಾಡ್ಲಿಕ್ಕೆ ನಾನು ಪಾತ್ರೆಯಲ್ಲಿ ಎಣ್ಣೆಯನ್ನ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆಯನ್ನ ಕೂಡ ಸೇರಿಸಿ ಫ್ರೈ ಮಾಡ್ಕೊಂಡು ಕಡಲೆ ಬೀಜ ಕೂಡ ಸೇರಿಸ್ಕೊಳ್ಬೇಕು. ಕಡಲೆ ಬೀಜನ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಾದ್ಮೇಲೆ ಇದಕ್ಕೆ ಗೋಡಂಬಿಯನ್ನು ಕೂಡ ಸೇರಿಸ್ಕೊಂಡು ಒಂದು ಏಯ್ಟಿ ಪರ್ಸೆಂಟ್ ಆಗುವಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಒಣಗಿದ ಮೆಣಸಿನಕಾಯಿನ ಸೇರಿಸಿ ಫ್ರೈ ಮಾಡ್ಕೊಳ್ಬೇಕು. ಜೊತೆಗೆ ಕರಿಬೇವಿನ ಎಲೆಗಳನ್ನು ಕೂಡ ಆಡ್ ಮಾಡ್ಕೊಂಡು ಗೋಡಂಬಿ ಮತ್ತು ಕಡಲೆ ಬೀಜ ಎರಡು ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿಯನ್ನ ಸೇರಿಸಿ ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಸ್ಟವ್ ಆಫ್ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾವು ಅವಲಕ್ಕಿಯನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಡು ನಂತರ ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲವನ್ನು ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು. ಜೊತೆಯಲ್ಲಿ ನಾನು ಒಂದು ಸ್ಪೂನ್ ಅಷ್ಟು ಸಕ್ಕರೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಅವಲಕ್ಕಿ ರೆಡಿ ಆಗುತ್ತೆ. ಈ ರೆಸಿಪಿಯನ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮಧ್ಯಾಹ್ನ ಊಟಕ್ಕೆ ನಾನು ಮೊಟ್ಟೆ ಸಾಂಬಾರ್ನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈಗ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ ಲವಂಗವನ್ನ ಸೇರಿಸಿ ಮೊದಲು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ನಂತರ ಇದಕ್ಕೆ ಟೊಮೊಟೊ ಅರ್ಧ ಸ್ಪೂನ್, ಅರಿಶಿನ ಹುಡಿ ಎರಡು ಸ್ಪೂನ್, ಧನಿಯಾ ಹುಡಿ ಒಂದು ಸ್ಪೂನ್, ಅಚ್ಕಾರದ ಪುಡಿ, ಹಾಗೆ ಎರಡು ಸ್ಪೂನ್ ನಾನಿಲ್ಲಿ ಎಗ್ ಕರಿ ಮಸಾಲ ಪೌಡರ್ನ ತಗೊಳ್ತಾ ಇದ್ದೀನಿ. ಯಾಕೆಂದ್ರೆ ಖಾಲಿ ಮೊಟ್ಟೆ ಆಗಿರೋದ್ರಿಂದ ಈ ಮಸಾಲೆ ಪೌಡರ್ನ ಯೂಸ್ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇವೆಲ್ಲವನ್ನು ಸೇರಿಸಿ ನಾನು ಗ್ರೈಂಡ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನಾನು ನೀರನ್ನು ಕೂಡ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನಾನು ಸಾಂಬಾರ್ನ ಕುದಿಲಿಕ್ಕೆ ಇಡ್ತೀನಿ. ಹಾಗೆ ಹೆಸರು ಕಾಳು ಪಲ್ಯ ಮಾಡೋಣ ಅಂತೇಳಿ ಮೊದಲೇ ನಾನು ಮೊಳಕೆ ಕಟ್ಟು ತೆಗೆದಿಟ್ಟಿದ್ದೆ. ಇದಕ್ಕೀಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾನು ಸಾಸಿವೆ, ಈರುಳ್ಳಿ, ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಎಲೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈ ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿಗಿಂತ ಒಣಮೆಣಸಿನ್ಕಾಯಿ ತುಂಬಾನೇ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಇದನ್ನ ಯೂಸ್ ಮಾಡ್ಕೊಳ್ತಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಆ ಪೆಪ್ಪರ್ ಪೌಡರ್ ಮತ್ತು ಜೀರಾ ಪೌಡರ್ನ ಮನೇಲೆ ಮಾಡಿಟ್ಕೊಂಡಿದ್ದೆ, ಅದನ್ನ ಕೂಡ ಆಡ್ ಮಾಡ್ಕೊಂಡು ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಹೇಳಿ ಈ ರೀತಿ ನಾನು ಆ ಜೀರಿಗೆ ಪೌಡರ್ ಮತ್ತು ಮೆಣಸಿನ ಪೌಡರ್ನ ಯೂಸ್ ಮಾಡ್ಕೊಳ್ತೀನಿ. ಇವೆರಡು ಚೆನ್ನಾಗಿ ಫ್ರೈ ಆದ ನಂತರ ಹೆಸರು ಕಾಳನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ಅಷ್ಟು ನೀರನ್ನು ಸೇರಿಸಿ ನಾವು ಬೇಯಿಸ್ಕೊಳ್ಳಿಕ್ಕೆ ಇಡೋಣ. ಇನ್ನು ಸಾಂಬಾರ್ ಕೂಡ ಕುದೀತಾ ಇದೆ. ಇದಕ್ಕೀಗ ನಾನು ಮೊಟ್ಟೆಯನ್ನ ಸೇರಿಸ್ಕೊಳ್ತೀನಿ. ಆ ಮೊಟ್ಟೆಯನ್ನ ಕೆಲವರು ಬೇಯಿಸಿ ಕೂಡ ಯೂಸ್ ಮಾಡ್ಕೊಳ್ತಾರೆ, ಬಟ್ ಅದಷ್ಟು ಚೆನ್ನಾಗಿರಲ್ಲ. ಈ ರೀತಿ ಒಡೆದು ಹಾಕೊಂಡ್ರೆ ಸಾಂಬಾರ್ ತುಂಬಾನೇ ಚೆನ್ನಾಗಿರುತ್ತೆ. ಈ ತರ ಮಾಡ್ಕೊಂಡು ನಾವು ಒಂದ್ ಹತ್ತು ನಿಮಿಷ ಕುದಿಲಿಕ್ಕೆ ಬಿಟ್ರೆ ಲೋ ಸಿಮ್ಮಲ್ಲಿ ಸಾಂಬಾರ್ ಕೂಡ ರೆಡಿ ಆಗುತ್ತೆ. ನೋಡಿ, ಅದನ್ನೆಲ್ಲ ಮಾಡ್ಕೊಂಡಾದ ನಂತರ ಈ ಕಡೆ ಹೆಸರು ಕಾಳು ಪಲ್ಯ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಕೊನೆಯಲ್ಲಿ ಇದಕ್ಕೆ ನಾನು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಇನ್ನು ನಾನು ಟಿಫನ್ಗೆ ಇವತ್ತು ಏನು ತಗೊಳ್ಳಿಲ್ಲ, ಯಾಕೆ ಅಂತ ಹೇಳಿದ್ರೆ ಎಲ್ಲ ಬಿಸಿ ಬಿಸಿ ಇದೆ. ನೋಡೋಣ, ಆದ್ರೆ ಮಧ್ಯಾಹ್ನ ಮನೆಗೇನೆ ಬಂದು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಟಿಫನ್ಗೆ ಏನು ತಗೊಂಡಿಲ್ಲ. ನಾನು ರೆಡಿಯಾಗಿ ಹಾಗೇನೆ ಹೊರಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ನಾನು ಮಧ್ಯಾಹ್ನ ಮನೆಗೇನೆ ಊಟಕ್ಕೆ ಬಂದೆ. ಯಾಕೆಂದ್ರೆ ಮೊಟ್ಟೆ ಸಾರು, ವೈಟ್ ರೈಸ್, ಹೆಸರುಕಾಳು ಪಲ್ಯ ಎಲ್ಲ ನನ್ನ ಫೇವ್ರೇಟ್. ಹಾಗಾಗಿ ಮಧ್ಯಾಹ್ನ ಬಂದು ಊಟನ ಮುಗಿಸ್ಕೊಂಡು ಆ ಸ್ವಲ್ಪ ಜೋಕಾಲಿಯಲ್ಲಿ ರೆಸ್ಟ್ ಮಾಡಿದೆ. ಯಾಕೆಂದ್ರೆ ಬಿಸಿಲು ಕೂಡ ತುಂಬಾ ಇತ್ತು. ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಮತ್ತೆ ಹೋಗೋಣ ಅಂತ ಹೇಳಿ ನಾನು ಶಾಪ್ಗೆ ಮತ್ತೆ ಹೋದೆ. ಅದಾದ ನಂತರ ಸಂಜೆ ಹಸ್ಬೆಂಡ್ ಕಾಲ್ ಬಂತು, ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ ಬಾ ಹೋಗೋಣ ಅಂತೇಳಿ. ಹಂಗಾಗಿ ಅವರು ನಾನು ಹೊರಗಡೆ ಹೋದ್ವಿ. ಅಲ್ಲಿಂದ ರಿಟರ್ನ್ ಬರುವಾಗ ಸ್ವಲ್ಪ ಆ ತರಕಾರಿ ಎಲ್ಲ ಬೇಕಿತ್ತು, ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡ್ಬಂದೆ. ಹಾಗೆ ನನ್ನ ಫೇವ್ರೇಟ್ ಜೋಳ ಕೂಡ ಸಿಕ್ತು ಇವತ್ತು, ಕಡಲೆಕಾಯಿ ಕೂಡ ಸಿಕ್ತು. ಇನ್ನು ಸ್ವಲ್ಪ ರೇಷನ್ ಎಲ್ಲ ಬೆಳಿಗ್ಗೆನೆ ತರಿಸಿಟ್ಟಿದ್ದೆ, ಬಟ್ ಜೋಡಿಸಿರ್ಲಿಲ್ಲ. ಈಗ ಮಕ್ಳ ಜೊತೆ ಕೂತ್ಕೊಂಡು ತೆಗ್ದಿಡೋಣ ಅಂತ ಹೇಳಿ. ನೋಡಿ, ನಾವು ನೈಟ್ ಬರುವಾಗ್ಲೇನೆ ಗಂಟೆ ಎಂಟೂವರೆ ಆಗಿತ್ತು. ನಾನು ಮತ್ತೆ ಹಸ್ಬೆಂಡ್ ಯಾವಾಗ್ಲೂ ಈ ರೀತಿ ಹೊರಗಡೆ ಹೋಗಿ ಬರುವಾಗ ಲೇಟ್ ಆದ್ರೆ ಅತ್ತೆ ಮತ್ತು ಮಕ್ಕಳು ಅವರು ಪ್ರಯಾಣ ಮಾಡ್ಬಿಡ್ತಾರೆ, ನಾವು ಕೂಡ ಆನ್ the way ಬರ್ತಾ ಪ್ರಯಾಣ ಮಾಡ್ಕೊಂಡ್ ಬಂದ್ಬಿಡ್ತೀವಿ. ಹಾಗೆ ಮಗಳು ವೈಟ್ ರೈಸ್ ಕೂಡ ಮಾಡಿಟ್ಟಿದ್ಲು. ಯಾಕೆ ಅಂತ ಹೇಳಿದ್ರೆ ನಾನು ಮೊಟ್ಟೆ ಸಾರಾಗಿರ್ಬೋದು ಅಥವಾ ಚಿಕನ್ ಮಟನ್ ಸಾರು ಮಾಡಿದಾಗ ವೈಟ್ ರೈಸ್ ಅಲ್ಲಿ ಊಟ ಮಾಡ್ಲಿಕ್ಕೆ ತುಂಬಾನೇ ಇಷ್ಟ ಪಡ್ತಾಳೆ. ಹಾಗಾಗಿ ಅವಳು ವೈಟ್ ರೈಸ್ ನ ಮೊದಲೇ ಮಾಡಿಟ್ಟಿದ್ಲು. ಇನ್ನು ಗ್ರೋಸರಿ ಐಟಮ್ ಎಲ್ಲ ಫಸ್ಟ್ ತೆಗ್ದಿಟ್ಕೊಂಡು ಅದಾದ್ಮೇಲೆ ಆ ಸ್ನಾನ ಮಾಡ್ಕೊಬಂದು ಊಟ ಮಾಡೋಣ ಅಂತ ಹೇಳಿ ಫಸ್ಟ್ ಎಲ್ಲ ತೆಗ್ದಿಟ್ಕೊಳ್ತಾ ಇದ್ದೀನಿ. ನಾನು ಗೋಧಿ ಹಿಟ್ಟನ್ನ ಮೊದಲೇ ಈ ರೀತಿ ಜರಡಿ ಮಾಡಿ ತೆಗ್ದಿಟ್ಕೊಳ್ತೀನಿ. ಹಾಗೆ ತರಕಾರಿನೆಲ್ಲ ತೊಳ್ಕೊಂಡು ಫ್ರಿಜ್ಜಲ್ಲಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ನಾನು ಮತ್ತೆ ಮಗಳು ಇಬ್ಬರು ಸೇರ್ಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ. ಸೊ ಇವತ್ತಿನ ದಿನ ಈ ರೀತಿ ಫುಲ್ ಬ್ಯುಸಿ ಆಗಿತ್ತು. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ನನ್ನ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.